ನಮಸ್ತೆ, RTI activist and social worker Nagaraj, Bengaluru. ದೂರವಾಣಿ ಸಂಖ್ಯೆ 9742983602. ಪೆಟ್ರೋಲ್ ಮಾಫಿಯಾ ಕೇಂದ್ರ ಸರ್ಕಾರಕ್ಕೆ ಮತ್ತು ರಾಜ್ಯ ಸರ್ಕಾರಕ್ಕೆ, ಇಂಧನ ಸಚಿವರುಗಳಿಗೆ ಹೃದಯಪೂರ್ವಕವಾಗಿ ಧನ್ಯವಾದಗಳು ಸಾರ್ವಜನಿಕರ ಪರವಾಗಿ. ಇತ್ತೀಚೆಗೆ ಕೆಲವು ಪೆಟ್ರೋಲ್ ಬಂಕ್ಗಳಲ್ಲಿ ಪಾರದರ್ಶಕತೆ ಇಲ್ಲ ಅನ್ನೋದು ಸಾರ್ವಜನಿಕರ ಅಳಲು ಮತ್ತು ಅಲ್ಲಲ್ಲಿ ದೂರುಗಳು ಕೂಡ ಕೇಳಿಬರ್ತಾ ಇದೆ. ಕಾರಣ, ಪೆಟ್ರೋಲ್ ಹಾಕುವಂಥ ಪೈಪು ಟ್ರಾನ್ಸ್ಪರೆಂಟ್ ಇಲ್ಲ. ಅದ್ರಲ್ಲಿ ಎಷ್ಟು ಪೆಟ್ರೋಲ್ ಬರುತ್ತೆ, ಡೀಸೆಲ್ ಬರುತ್ತೆ ಅನ್ನೋದು ಗ್ರಾಹಕರಿಗೂ ಗೊತ್ತಾಗಲ್ಲ ಮತ್ತು ಅಲ್ಲಿ ಅಳವಡಿಸ್ತಕ್ಕಂಥ ಮಾಲೀಕರಿಗೂ ಗೊತ್ತಾಗುತ್ತೋ ಗೊತ್ತಾಗಲ್ಲ ಗೊತ್ತಾಗಲ್ಲ. ಗ್ರಾಹಕರಿಗಂತೂ ಬಿಲ್ಲಿನ ವಿಷಯದಲ್ಲಿ ಪಂಗನಾಮ ಆಗುವಂಥದ್ದು ತಮಗೆಲ್ಲರಿಗೂ ಗೊತ್ತಿರತಕ್ಕಂಥ ವಿಷಯ. ಕೆಲವು ಪೆಟ್ರೋಲ್ ಬಂಕ್ಗಳಲ್ಲಿ ಭಗವಂತನೇ ನೋಡಬೇಕು, ಅವ್ರು ಹೇಳಿದ್ದು ನಾವು ಕೇಳಿಸ್ಕೊಂಡಿದ್ದು ಇಷ್ಟು 10 ಲೀಟ್ರ್ ಹಾಕೊಂಡ್ರೆ 10 ಲೀಟ್ರ್ ಅಂತ, ಸರ್ 10 ಲೀಟ್ರ್ ಅಂತ ರೀಡಿಂಗ್ ತೋರಿಸ್ತಾರೆ. ಆ ರೀಡಿಂಗ್ ಸರಿ ಇದೆಯಾ ಇಲ್ವಾ ಅನ್ನೋದು ಚೆಕ್ ಮಾಡೋರು ಯಾರು ಅಂತ ಕೆಲವು ಗ್ರಾಹಕರಿಗೆ ಗೊತ್ತಿರೋದಿಲ್ಲ. ಜೊತೆಗೆ ಅಲ್ಲಿರ್ತಕ್ಕಂಥ ಸಿಬ್ಬಂದಿ ಅವ್ರನ್ನ ಭಗವಂತನೇ ಕಾಪಾಡಬೇಕು. ಅವರಿಗೆ ಯೂನಿಫಾರ್ಮ್ ಗುಂಡಿ ಹಾಕು, ಕೆಳಗೆ ಹಾಕೋ ಗುಂಡಿ ಮೇಲೆ ಹಾಕಿರ್ತಾನೆ, ಮೇಲೆ ಹಾಕಿರೋ ಗುಂಡಿ ಕೆಳಗೆ ಹಾಕಿರ್ತಾನೆ. ಆ ಕೂದಲು ಗಡ್ಡ ಎಲ್ಲ ನೋಡಿದ್ರೆ ಯಾವುದೋ ಟೆರರಿಸ್ಟ್ಗಳ ಥರ ಬಂದಂಗೆ ಆಗುತ್ತೆ ನಮಗೆ. ಒಂದು ಡಿಸಿಪ್ಲಿನ್ ಅಂತೇನಿಲ್ಲ. ನೋಡಿ, ನೀವು ಸಾಫ್ಟ್ವೇರ್ ಕಂಪ್ನಿಗಳು ಎಷ್ಟು ಡಿಸಿಪ್ಲಿನ್ ಆಗಿ ಕೆಲಸಗಳು ಮಾಡ್ತಾರೆ, ಎಷ್ಟು ಚೆನ್ನಾಗಿ ಟೈಮ್ ಸೆನ್ಸ್ ಮಾಡ್ತಾರೆ, ಎಷ್ಟು ಚೆನ್ನಾಗಿ ಗ್ರಾಹಕರನ್ನ ಮಾತಾಡ್ತಾರೆ, ತಮಗೆಲ್ಲ ಗೊತ್ತಿರ್ತಕ್ಕಂಥ ವಿಷಯ. ಯಾಕೆ ನಮ್ಮ ಪೆಟ್ರೋಲ್ ಬಂಕ್ಗಳಲ್ಲಿ ಯಾಕೆ ಮಾಡಬಾರ್ದು? ಆಮೇಲೆ ಅಲ್ಲಿರ್ತಕ್ಕಂಥ ಶೌಚಾಲಯ ಒಂದ್ಸತಿ ನೋಡಿ, ಸರ್ಕಾರದ ಸಂಬಂಧಪಟ್ಟ ಅಧಿಕಾರಿಗಳು AC room ಕೆಳಗಡೆ ಕೂತ್ಕೊಂಡು ನೀವು ಆದೇಶಗಳು ಮಾಡ್ತೀರಲ್ಲ, ಹೀಗೆ ಇರಬೇಕು ಹಾಗೆ ಇರಬೇಕು ಅಂತ. ಯಾಕಂದರೆ ನೀವು ಕಾರಿಂದ ಕೆಳಗೆ ಇಳಿಯೋದಿಲ್ಲ, ನಿಮಗೆ ಅದು ಕಂಪ್ಲೇಂಟ್ಸ್ ಗೊತ್ತೇ ಆಗೋದಿಲ್ಲ. ನಿಮಗೆಲ್ಲವೂ ನಿಮ್ಮ ಮನೆ ಬಾಗಿಲು ಬರ್ತದೆ. ಅದರಿಂದ ನಿಮಗೆ ಬಡವರ ಕಷ್ಟ ಸುಖ ನಿಮ್ಗೆ ಅರ್ಥ ಆಗೋದಿಲ್ಲ. ಒಂದ್ಸರಿ ಎಲ್ಲಿ ಯಾವುದೋ ಒಂದು ಪೆಟ್ರೋಲ್ ಬಂಕ್ ಶೌಚಾಲಯ ಒಂದ್ಸರಿ ಚೆಕ್ ಮಾಡಿ ನೋಡಿ, ನೀರನ್ನ ಒಂಚೂರು ಕುಡಿದು ನೋಡಿ, ಕುಡಿಲಿಕ್ಕೆ ನೀರಿನ ವ್ಯವಸ್ಥೆ ಇರಲ್ಲ. ಅಲ್ಲಿ ಕಂಪ್ಲೇಂಟ್ ಮಾಡಬೇಕಂದ್ರೆ ಕಂಪ್ಲೇಂಟ್ ಬುಕ್ ಇರೋದಿಲ್ಲ. ಆಮೇಲೆ ಅವ್ರಿಗೇನೋ ಕೇಳಲಿಕ್ಕೆ ಹೋದರೆ ಸಬೂಬು ಹೇಳ್ತಾ ಇದ್ದಿಲ್ಲ, ಸರ್ ಕೆಲಸದವ್ರು ಬಂದಿಲ್ಲ, ಅವ್ರು ಬಂದಿಲ್ಲ, ಇವ್ರು ಬಂದಿಲ್ಲ ಅಂತ ಹೇಳ್ಬಿಟ್ಟು ಸಾಕಾಕ್ಬಿಡ್ತಾರೆ. ಆಮೇಲೆ ನೋಡಿ, ಹಳ್ಳಿ ಕಡೆಯಲ್ಲಿ ನನಗೆ ಗೊತ್ತಿರೋ ಸಣ್ಣ ಸಣ್ಣ ಮಗು ಇರುವಾಗ, ಸಣ್ಣ ಮಕ್ಳು ಇರುವಾಗ ನಾವು ಈ ಪ್ರಾಣಿ ಪಕ್ಷಿಗಳಿಗೆ ಅಲ್ಲಲ್ಲಿ ಮನೆಗಳ ಮೇಲೆ ಅಥವಾ ನಮ್ಮ ಊರಿಂದ ಮುಂದೆ ಹೋಗದ ತಲಬಾಗಿಲಲ್ಲಿ ಒಂದು ಕಲ್ಲಿನ ಟ್ಯಾಂಕ್ ಮಾಡಿ ನೀರು ಹಿಡಿತಾ ಇದ್ರು. ಇವತ್ತಿನ ಈ ಆಧುನಿಕ ವ್ಯವಸ್ಥೆಯಲ್ಲಿ ಮೂಕ ಪ್ರಾಣಿಗಳ ವೇದನೆ ಕೇಳುವವರಿಲ್ಲ. ಅದಕ್ಕೆ ಒಂದು ಆಕ್ಸಿಡೆಂಟ್ ಆಯಿತು, ಒಂದು ನೋವಾಯಿತು, ಅದಕ್ಕೆ ಒಂದು ಏನು ತೊಂದರೆ ಆಯಿತು, ನೀರು ದಾಹ ಆಯಿತು, ಊಟ ಬೇಕಾ, ಏನು ಕೇಳೋಕ್ಕಾಗಲ್ಲ ರೀ. ಅದು ಅದರಷ್ಟು ಯಾವ ಜನ್ಮದ ಅದು ಪುಣ್ಯ ಮಾಡಿತೋ ಪಾಪ ಮಾಡಿತೋ ಅಂತ ಗೊತ್ತಿಲ್ಲ. ಆ ಪ್ರಾಣಿಗಳ ವೇದನೆ ಭಗವಂತನಿಗೆ ಗೊತ್ತಾಗ್ತದೆ. ನಾನು ಎಲ್ಲ ಸವಿನಯ ಗ್ರಾಹಕರಿಗೆ ಅಥವಾ ನಮ್ಮ ಜಿಲ್ಲಾಡಳಿತಕ್ಕೆ ಮತ್ತು ಎಲ್ಲ ಹಳ್ಳಿಗಾಡಿನ ಮತ್ತು ಪಟ್ಟಣದ ಜನಗಳಿಗೆ ನಾನು ಸಾರ್ವಜನಿಕರಿಗೆ ಕೇಳ್ಕೊಳ್ಳೋದೇನೆಂದರೆ, ಅಟ್ಲೀಸ್ಟು ಮನೆ ಮೇಲ್ಗಡೆ ಒಂದು ಬಕೆಟ್ ಅಷ್ಟು ನೀರಿಡಿ, ಮನೆ ಮುಂಭಾಗ ಒಂದು ಸಿಮೆಂಟ್ ಟ್ಯಾಂಕ್ ಥರ ಚಿಕ್ಕದೊಂದು ಟ್ಯಾಂಕ್ ಮಾಡಿ ಒಂದು ನೀರು ಕುಡಿಲಿಕ್ಕೆ ನೀರೊಂದು ವ್ಯವಸ್ಥೆ ಮಾಡಿದ್ರೆ ಆ ಪ್ರಾಣಿಗಳು ಬಂದು ದಾಹದ ಕುಡ್ಕೊಂಡು ಹೋಗ್ತದೆ. ಆ ಪುಣ್ಯ ನಿಮ್ಗೆ ಸಿಗ್ತದೆ, ನಿಮ್ಮ ಮಕ್ಕಳಿಗೆ ಮುಂದಾಗ್ತದೆ.
ಆಮೇಲೆ ಎಷ್ಟೋ ಸರಿ ನಮ್ಮ ಬೆಸ್ಕಾಂ ಸಿಬ್ಬಂದಿ ಬಂದು ನಮ್ಮ ಮನೆಗಳ ಮುಂದೆಗಡೆ ರಿಪೇರಿ ಮಾಡ್ತಾರೆ, ಅವ್ರಿಗೊಂದು thanks ಹೇಳೋದಿಲ್ಲ ನಾವು. ಪೌರ ಕಾರ್ಮಿಕರು ಕಸ ಗುಡಿಸ್ತಾರೆ, ಅವ್ರೇನೋ ಕಸ ತೆಗ್ದಿಲ್ಲ ಅಂದರೆ ಏನು ಸಿಂಹಗಳ ಥರ ಅವ್ರ ಮೇಲೆ ಬಿದ್ದೋಗ್ಬಿಡ್ತೀವಿ. ಅದೇ ಅವ್ರ ಕಷ್ಟ, ಮಳೆ ಬರಲಿ, ಗಾಳಿ ಬರಲಿ, ಚಳಿ ಇರಲಿ, ಪಾಪ ಮನೆ ಬಂದು ಕಸ ಗುಡಿಸಿ ತೊಗೊಂಡೋಗಿ ಶೌಚ ಮಾಡಿ ನಿಮ್ಮನ್ನು ಹೋಗಿ ಅನುವು ಮಾಡ್ಕೊಡ್ತಾರೆ. ಅವ್ರಿಗೊಂದು thanks ಹೇಳಲ್ಲ, ಒಂದು ಗ್ಲಾಸ್ ಕಾಫಿ ತೊಗೊಳ್ರಪ್ಪ ಅಂತ ಹೇಳಿದ್ರು ಕೂಡ ನೀವು ಒಂದು ಸ್ವಾಂತನದ ಮಾತು ಹೇಳಲ್ಲ. ಅವ್ರ ಬಗ್ಗೆ ಏನು ಅನುಕಂಪ ಇಲ್ಲ, ಸಂಬಳ ಕೊಡ್ತೀವಿ ಬಿಡ್ರಿ, ಅವ್ರೇನು ಫ್ರೀಯಾಗಿ ಮಾಡ್ತಾರ ಅನ್ನೋ ರೀತಿಯಲ್ಲಿ ಮಾತಾಡ್ತೀರಿ. ಅದೇ ಸಂಬಳ ನಿಮಗೆ ಕೊಟ್ಟರೆ ನೀವು ಮಾಡ್ತೀರಾ? ಖಂಡಿತ ಮಾಡಲ್ಲ. ನಾನು ಕೇಳ್ತಕ್ಕಂಥ ಪೆಟ್ರೋಲ್ ಬ್ಯಾಂಕ್ನವ್ರಿಗೆ ಹೇಳ್ತಾ ಇದ್ದೀನಿ ವಿಷಯ, ಆ ಪಾರದರ್ಶಕವಾದ ಟ್ರಾನ್ಸ್ಪರೆಂಟ್ ಪೈಪನ್ನು ಅಳವಡಿಸಿ ಎಷ್ಟು ಡೀಸೆಲ್ ಬಂತು, ಎಷ್ಟು ಪೆಟ್ರೋಲ್ ಬಂತು ಗೊತ್ತಾಗ್ತದೆ. ಆಮೇಲೆ ಮೀಟರ್ನ ಪ್ರತಿ ಮೀಟರ್ಗಳು ಕೂಡ ಚೆಕ್ ಮಾಡಿ, ಚೆಕ್ ಮಾಡಿದಾಗ ಮಾತ್ರ ಅಲ್ಲಿ ಗೊತ್ತಾಗ್ತದೆ ನಮಗೆ. ಇಲ್ಲ ಈ ಗ್ರಾಹಕರಿಗೆ ಗೊತ್ತಾಗೋದಿಲ್ಲ ರೀ. ಆಮೇಲೆ ನಾವು ಪೊಲೀಸ್ ಕಂಪ್ಲೇಂಟ್ ಕೊಟ್ಕೊಂಡು ದೂರ ಬರೋದು ಇಂಡಿಯನ್ ಆಯಿಲ್ಗೆ ಮತ್ತು HPC ಬರ್ಕೊಂಡು ಅದನ್ನು ಕೋರ್ಟ್ಗೆ ಹಾಕೊಂಡು ಕನ್ಸ್ಯೂಮರ್ ಕೋರ್ಟ್ಕೊಂಡು ಹಾಕೊಂಡು ಪೇಷನ್ಸ್ ಯಾರಿಗೂ ಇಲ್ಲ. ಯಾಕಂದ್ರೆ ಅವ್ರದ್ದೇ ಕೆಲಸ ಒತ್ತಡ ಇರ್ತದೆ, ದಿನನಿತ್ಯ ದುಡಿಬೇಕು, ಅವ್ರ ಸಂಸಾರ ಸಾಗಬೇಕು. ಯಾವ ಸರ್ಕಾರ ಬಂದರೂ ಯಾವ ಜನಕ್ಕೂ ಏನು ಉಪಯೋಗ ಇಲ್ಲ. ಸರ್ಕಾರಗಳು ಬಂದು ಪ್ರತಿನಿಧಿಗಳಿಗೆ ಉಪಯೋಗ ಲಾಭನೇ ವಿನಃ ಸಾರ್ವಜನಿಕಂತೂ ಖಂಡಿತವಾಗಿ ನಮ್ಮ ಅಮ್ಮನಾಳೆ ಲಾಭ ಇಲ್ಲ. ಅವರು ದುಡಿಬೇಕು, ತಿನ್ನಬೇಕು. ಯಾವ ಒಂದು GST ಒಂದು ತಿಂಗಳು ಫೈಲ್ ಮಾಡಲಿದ್ರೆ ಅವ್ರಿಗೆ ಆಗಲೇ ನೋಟಿಸ್ ಕಳಿಸ್ಬಿಟ್ಟು ಏನು ಗದಪ್ರಹಾರ ಮಾಡ್ತೀರಿ. ಈಗ ಸುಮಾರು ಒಂದು 10-12 ಜನದ್ದು ಒಂದು ಮೊನ್ನೆ ಘೋಷಣೆ ಮಾಡಿದ್ರಿ, ಏನು ಒಬ್ಬ 1000 ಕೋಟಿ, 1200 ಕೋಟಿ, 1500 ಕೋಟಿ, 200 ಕೋಟಿ, 300 ಕೋಟಿ ಎಲ್ಲಿಂದ ಬಂತು? ಇಡೀ ಸಂಸ್ಥೆಯವ್ರು ಏನು ಮಾಡ್ತಾ ಇದ್ದಾರೆ? ಯಾಕೆ ಇವ್ರ ಮೇಲೆ ಕಣ್ಣಿಡ್ತಾ ಇಲ್ಲ? ಯಾವ ಸಣ್ಣ ಒಂದು ವ್ಯಾಪಾರಿ ಏನಾದ್ರು ದ್ರೋಹ ಮಾಡ್ಬಿಟ್ರ, ಏನೋ ಮೋಸ ಮಾಡ್ಬಿಟ್ರ ಅಂದ್ರೆ ಏನೋ ಅವ್ರ ಮೇಲೆ ಓಹೋ ಪೊಲೀಸ್ ಏನು ಬರೋದೇನೋ, GST ಇಂದ ನೋಟಿಸ್ ಕಳ್ಸೋದೇನೋ, ಅವನನ್ನ ಏನು ದೇಶದ್ರೋಹ ಕೆಲಸ ಮಾಡಿದಾಗ ಬಿಂಬಿಸ್ಬಿಟ್ಟು ಅವನೇನು ಪತ್ರಿಕೆಗಳು ಮಾಧ್ಯಮಗಳು ಕಳಿಸ್ಬಿಟ್ಟು ಇದು ಮಾಡ್ಬಿಡ್ತೀರಿ. ಈ ಇಷ್ಟೊಂದು ಕೋಟಿಗಟ್ಟಲೆ ದುಡ್ಡು ಇಟ್ಟಿದಾರಲ್ಲ, ಅವ್ರಿಗೆ ಯಾವ ಪನಿಷ್ಮೆಂಟ್ ಕೊಡ್ತಾ ಇದ್ದೀರಿ? ಲೋಕಾಯುಕ್ತದಲ್ಲಿ ದುಡ್ಡು ಹಿಡಿದು ಎಲ್ಲ ಹಿಡಿದು ತಗೊಂಡು ಕಬ್ಜಾ ಮಾಡ್ಕೊಳ್ತಿಲ್ಲ, ಆ ದುಡ್ಡಲ್ಲಿ ಎಲ್ಲಿ ಹೋಗ್ತಾ ಇದೆ? ಇದು ಯಾರು ಕೇಳಬಾರ್ದು. ಯಾರ ಪಬ್ಲಿಕ್ ಕೇಳಿದ್ರೆ ಅವ್ರ ಮೇಲೆ ಹಾಕ್ಬಿಡ್ತಾರೆ ದೇಶದ್ರೋಹ ಕೆಲಸ, ನಾವು ಮಾಡ್ತಕ್ಕಂಥ ಕಾರ್ಯಕ್ಕೆ ಅಡ್ಡ ಬಂದರು, ನಮಗೆ ತೊಂದರೆ ಕೊಟ್ಟರು, ನಮಗೆ ಕೆಲಸ ಮಾಡಕ್ಕೆ ಬಿಡ್ತಾ ಇಲ್ಲ, ಸರ್ಕಾರಿ ಅಧಿಕಾರಿಗಳಿಗೆ ಅಡ್ಡಪಡಿಸ್ತಾ ಇದ್ರು ಅಂದ್ಬಿಟ್ಟು ಯಾವುದೋ ಒಂದು ಸೆಕ್ಷನ್ ಹಾಕಿ ಅವನನ್ನು ಬಾಯಿ ಮುಚ್ಚೋ ಕೆಲಸ ಮಾಡ್ತೀರಿ. RTI ಹಾಕಿದ್ರು ಉತ್ತರ ಕೊಡೋದಿಲ್ಲ ನೀವು, ಕಂಪ್ಲೇಂಟ್ ಬರೆದ್ರು ಉತ್ತರ ಕೊಡಲ್ಲ. ಇನ್ನು ನಮ್ಮ ಮಾನ್ಯ ನ್ಯಾಯಾಲಯಕ್ಕೆ ಹೋದ್ರೆ ಪಾಪ ಅವ್ರೇ ಸಾವಿರಾರು ಕೇಸು, ಒಂದು ದಿನಕ್ಕೆ 5 ಕೇಸ್ ಕ್ಲಿಯರ್ ಮಾಡಿದ್ರೆ 1000 ಕೇಸ್ ಅಡ್ಮಿಟ್ ಆಗುತ್ತೆ. ಪಾಪ ನ್ಯಾಯಾಧೀಶ ಆಗಲಿ ನ್ಯಾಯಾಲಯ ಏನು ಮಾಡ್ತದೆ? ಸಾಕಷ್ಟು ಸಿಬ್ಬಂದಿಗಳು ಕೊಡೋದಿಲ್ಲ. ನೀವು ನಿಮಗೇನು ಎಲ್ಲ ಕಡೆದು ರೆವಿನ್ಯೂ ಬರಬೇಕು, ಆಗ ಮಾತ್ರ ದೇಶ ಉದ್ಧಾರ ಆಗುತ್ತೆ. ಆಗ ರೆವಿನ್ಯೂ ಬಂದು ನಿಮ್ಮ ಹೆಂಡತಿ ಮಕ್ಕಳು, ನಿಮ್ಮ ಸಂಸಾರ ನೋಡಿ. ಕೆಲವರು IAS ACP level ಮೇಲ್ಪಟ್ಟ ಅಧಿಕಾರಿಗಳು ಒಬ್ಬರು ಕೂಡ ಕೆಲಸ ಮಾಡಲ್ಲ ರೀ. AC ರೂಮಲ್ಲಿ ಬರ್ತಾರೆ, ಏನು 11 ಗಂಟೆಗೆ ಬರ್ತಾರೆ, ಆರಾಮಾಗಿ 5, 5:30 ತನಕ ಕೆಲಸ ಮಾಡ್ತಾರೆ, ಆರಾಮಾಗಿ ಎದ್ದು ಹೋಗ್ತಾ ಇರ್ತಾರೆ. ಅವ್ರಿಗೆ ಏನು ಬರಬೇಕು, ಸರ್ಕಾರಕ್ಕೆ ಏನು ಬೇಕು ಅಲ್ಲಿ ಬರೀತಾರೆ, ಕೆಲ ಸಿಬ್ಬಂದಿಗೆ ಏನು ಇನ್ಸ್ಟ್ರಕ್ಷನ್ ಕೊಡಬೇಕು ಅದು ಕೊಡ್ತಾರೆ, ಬರೆದ್ಬಿಟ್ಟು ಹೋಗ್ತಾ ಇರ್ತಾರೆ. ನೋಡಿ, ಪುಣ್ಯ ಮಾಡಿದ್ರು ಅವರೆಲ್ಲ. ಅದಕ್ಕೆ IAS ಮಾಡಬೇಕು ಅಂತ ಇರೋದು. ನಾವೆಲ್ಲ IAS ಮಾಡಿಲ್ಲ, SLC 8 ಸತಿ ಫೇಲ್ ಆಗ್ಬಿಟ್ವಿ ನಾವು. ಅದೇ ನಮ್ಮ ಮುಜುಗರ ತಪ್ಪು. ನಮಗೂ ನಮ್ಮ ಅಪ್ಪ ಅಮ್ಮ ಚೆನ್ನಾಗಿ ಓದಿಸಿದ್ರೆ, ನಾವು ಚೆನ್ನಾಗಿ ಓದಿದ್ರೆ ನಮ್ಗೆ ಈ ಕಷ್ಟ ಬರ್ತಾ ಇರಲಿಲ್ಲ. ಈಗ ನಾವು ನಿಮ್ಮ ಹತ್ರ ಭಿಕ್ಷೆ ಬಿಡಬೇಕು. ಆಮೇಲೆ ಓಟುಗಳು ಬಂದಾಗ ಮಾತ್ರ ರಾಜಕೀಯ ನಾಯಕರು ಅಯ್ಯೋ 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 ಎಷ್ಟು ಅಬ್ಬಬ್ಬ ಏನು ಅವ್ರದ್ದು ಮೀನಾವೇಶ ಏನು, ಕಾಲು ಹಿಡಿಯೋದೇನು, ಕೈ ಹಿಡಿಯೋದೇನು, ಚಿಕ್ಕೋರಿಗೆ, ದೊಡ್ಡೋರಿಗೆ ಎಲ್ಲರೂ ಕಾಲಿಗೆ ಬಿದ್ದುಬಿಡ್ತಾರೆ ರೀ. ದುಡ್ಡು ಅಂದರೆ ಅದೇನ್ರಿ ದುಡ್ಡು ಅಂದ್ರೆ ಹೋಗೋ ಹೊತ್ಕೊಂಡು ಹೋಗ್ತಾರೆ. ನನಗಂತೂ ಅರ್ಥ ಆಗ್ತಾ ಇಲ್ಲ. ಏನು ಜನ ರೀ ಇವರೆಲ್ಲ? ತಿನ್ನೋದು ಮೂರು ಟೈಮ್ ಊಟ, 1000 ಕೋಟಿ, 2000 ಕೋಟಿ, 3000 ಕೋಟಿ ಏನಕ್ಕೆ ರೀ ಬೇಕು? ಅದು ಯಾರು ಬರ್ತಾರೋ, ಎಲ್ಲಿ ಬರ್ತಾರೋ, ಎಲ್ಲಿ ತಿಕ್ಕೋದು, ಯಾವ ಇಡಿಯರ್ ಬರ್ತಾರೋ, ಯಾವ ರೈಟ್ಸ್ ಬರ್ತಾರೋ, ಯಾವ ಸರ್ಕಾರ ಬರುತ್ತೋ, ಇದು ರೀ ನಮ್ಮ ಗೋಳು ವ್ಯವಸ್ಥೆ. ಬೇಡ್ರಪ್ಪ, ಮೂರು ಟೈಮ್ ತಿನ್ನೋ ಊಟಕ್ಕೆ ಯಾಕೆ ಇಷ್ಟೊಂದು ತೊಂದರೆ ತಗೊಳ್ತೀರಾ? ಜನಸೇವೆ ಮಾಡ್ರಿ, ಜನಸೇವೆ ಜನದ ಸೇವೆ. ದಯವಿಟ್ಟು ಖಂಡಿತ ಮಾಡ್ರಿ. ನಮಸ್ತೆ, ಜೈ ಹಿಂದ್, ಬೋಲೋ ಭಾರತ್ ಮಾತಾಕಿ ಜೈ.